ಪ್ರೋಟೋಕಾಲ್ ಕಾರಲ್ಲಿ, ಬಸ್ಸಲ್ಲಿ ಕೂತ್ಕೊಂಡ್ಬಿಟ್ಟು ಡ್ರೈವರ್ ಮಾತಾಡ್ತಾನೆ. ಅಲ್ಲಿ ಮತ್ತೆ ಇಂಟರ್ವ್ಯೂ ವಿಡಿಯೋ ಮಾಡ್ತಾರೆ ಇವಾಗ ಅಲ್ಲಿ. ನೋಡಿ, ಲಾಸ್ಟ್ ತಮ್ಮ ಬರ್ತಾ ಇದೀವಿ ಈಗ. ಈಗ ಈ ಸರ್ಕಲ್ ಪಾಸ್ ಆಯ್ತು, ಈಗ ಒಳಗಡೆ ಹೋಗ್ತಾ ಇದೀವಿ. ಈಗ ಇಳಿದು ನಾವಲ್ಲಿ ಪ್ರತಿ ಎವ್ರಿ ಸೆಕೆಂಡ್ ಹೇಳ್ತಾನೆ. ಈಗ ಪ್ರೈಮ್ ಮಿನಿಸ್ಟರ್ ಪ್ರೋಟೋಕಾಲ್ ಎಲ್ಲ ಮೆಸೇಜ್ ಕೊಡ್ತಾರಲ್ಲ, ಆ ಥರ ಇಲ್ಲಿ ಬರ್ತಾ ಇದೀವಿ, ಇದು ಮಾಡಿ, ಇದು ಮಾಡಿ, ಆ ಥರ. ಅಂದ್ರೆ ಈ ವ್ಯವಸ್ಥೆಗಳು ಯಾವ ಅಂತಂದ್ರೆ, ತೋರಿಕೆ ಜೀವನ, మన ಜಿಲ್ಲಾಧಿಕಾರಿಗಳ ಆಡಳಿತ ಯಾವ ಮಟ್ಟಿಗೆ ಇದೆ ಅನ್ನೋದು ತೋರಿಕೆ ಜೀವನ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ ಅನ್ನೋದು ಕೇಳ್ತಾ ಇದ್ದೀನಿ.
ಆಯ್ತು.
ಈ ಮಾತನ್ನ ಪಕ್ಕ ಇಳಾಕ್ಬಿಡ್ತೀನಿ ಅಲ್ಲಿ ಯಾರಪ್ಪ ನೀನು ಐಡಿ ಕಾರ್ಡ್ ತೋರ್ಸಪ್ಪ ಅಂತೀರ. ಈಗ ಮೊನ್ನೆ ಯಾರೋ ಪುಣ್ಯಾತ್ಮ AC driver ಅಂತ ಐಡಿ ಕಾರ್ಡ್ ಹಾಕಿ ಬಂದವನು ಅವ್ನು. ಅವ್ನು ಯಾರೋ ಗುಲ್ಬರ್ಗ ಕಡೆ ರಾಯಚೂರು ಕಡೆ ಬಂದವನು. ಅಂದ್ರೆ ಅಧಿಕಾರಿಗಳು ಯಾವ ಮಟ್ಟಕ್ಕೆ ಅಂತ ಅಂದ್ರೆ ಅವ್ನು ಓಡಾಡಕ್ಕೋಸ್ಕರ ಒಂದು ಕಾರ್, ಅವನೊಂದು ಪಾಸು ಅದ್ರಲ್ಲಿ ಆಸ್ತಮ ಒಳಗೆ ಒಂದು ಪಾಸು.
ಅಲ್ಲ, ಅವ್ರ ಮೇಲೆ ಏನು ಕ್ರಮನ ಕೈಗೊಳ್ಳಿಲ್ವಲ್ಲ ಸರ್?
ಸರ್, ಇದು ಕಲೀಲಿ ಜಾತ್ರೆ ಕೇಳಿ ಈಗಲೇ ಇದ್ಬಿಟ್ರೆ ಸರಿಯಾಗಲ್ಲ. ಜಾತ್ರೆ ಕಳೆದ್ಮೇಲೆ ಇಲ್ಲ ಯುದ್ಧ ಇನ್ನ ಜಸ್ಟ್ ಯುದ್ಧಕ್ಕೆ ನಾನು ಈಗ ಅಡಿಪಾಯ ಆಗ್ತೇನೆ. ಈಗ ಮಹಾಭಾರತ ಯುದ್ಧದಲ್ಲಿ ಸೈನಿಕರು ರೆಡಿ ಮಾಡ್ತಾ ಇದ್ದೀನಿ ಅಲ್ಲಿ. ಇದು ಕಳೆದ ತಕ್ಷಣ ಸ್ಟಾರ್ಟ್ ಮಾಡ್ಕೊತೀವಿ ಯುದ್ಧ.
ಯಾರ ಮೇಲೆ ಸರ್?
ಯಾರು ಈ ಆಡಳಿತದ ಮೇಲೆ. ಯಾವುದೇ ಕಾರಣಕ್ಕೂ ಹಿಂದೆ ಬರೋ ಪ್ರಶ್ನೆ ಇಲ್ಲ ಅಲ್ಲಿ. ಇನ್ನು ಮುಂದಾದ್ರು ಕೂಡ ಇದು ಶಿಸ್ತುಬದ್ಧ ನಡೀಲಿ ಅಂತ ಅಷ್ಟೇ. ಸೆಕೆಂಡ್ ವಿಡಿಯೋ ತರಿಸ್ತೀನಿ ನಾನು. ಒಂದು ತಿಂಗಳಾಗಲಿ, 100 ಜನ ಸ್ಟಾಫ್ ಕೂರಿಸಿ ಅದು ಪರೀಕ್ಷೆ ಮಾಡ್ಸೋದಾಗ್ಲಿ ತೆಗಿತೀನಿ ನಾವಲ್ಲಿ. 35% ವಿತೌಟ್ ಸ್ಕ್ಯಾನು ಪಾಸ್ ಆಗಿದ್ದಾರೆ ಪಾಸ್ಗಳಲ್ಲಿ. ಏನು ಗೋಲ್ಡನ್ ಪಾಸ್ ಕಳಿಸಿದ್ದೀರಲ್ಲ ನೀವು ಅಲ್ಲಿ, ವಿತೌಟ್ ಸ್ಕ್ಯಾನ್ 30% ಪಾಸ್ ಆಗಿದೆ ಅಲ್ಲಿಂದ. ಯಾರ ಆದೇಶ? ಮಾನ್ಯ ಜಿಲ್ಲಾಧಿಕಾರಿಗಳ ಮೌಖಿಕ ಆದೇಶದಂತೆ. ಮಾನ್ಯ ಜಿಲ್ಲಾಧಿಕಾರಿಯವರೇ, ಇದಕ್ಕೆ ಉತ್ತರ ಕೊಡ್ತೀರಾ ತಾವು? ಕೊಡ್ಬೇಕಲ್ಲ ನೀವೀಗ, ಸ್ಪಷ್ಟೀಕರಣ ಕೊಡ್ಬೇಕಲ್ಲ ನೀವು. ನಾನು ನೇರವಾಗಿ ನಿಮ್ಮ ಮೇಲೆ ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇದ್ದೀನಿ ನಾನೀಗ. ನೀವು ನನಗೆ ವಿಡಿಯೋ ಫುಟೇಜ್ ಕೊಡಿ, ನಾನೇ ಕೊಡ್ತೀನಿ ನಿಮಗೆ. ಯಾವ ಯಾವ ಪಾಸು ಹೆಂಗ್ ಪಾಸ್ ಆಯ್ತವೆ ಅಲ್ಲಿಂದ ಅಂತ. ಯಾರೋ ಒಬ್ಬ ಇಬ್ರು ಅಧಿಕಾರಿಗಳು 200 ಪಾಸು ಎಕ್ಸ್ಟ್ರಾ ನೀವು ರಿಸೀವ್ ಮಾಡಿಬಿಟ್ಟಿದ್ದೀರಾ ಅಂತೇಳಿ ಸೇವೆಯನ್ನು ಅಮಾನತ್ ಮಾಡಿದ್ರಲ್ಲ, ಹೌದು. ಆ 200 ಪಾಸ್ ಎಕ್ಸ್ಟ್ರಾ ಇಶ್ಯೂ ಮಾಡಿದ್ದಾರೆ ಅಂತ ನೀವು ಸೇವೆಯಿಂದ ಅಮಾನತ್ ಮಾಡಿದಂಥವ್ರು 200 ಪಾಸ್ ಕೊಟ್ರಲ್ಲ ಇವರು ತಹಶೀಲ್ದಾರ್ಗಳು. ಆ 200 ಪಾಸ್ ಕೊಡೋದಕ್ಕೆ ಮೌಖಿಕ ಆದೇಶ ಕೊಟ್ರಲ್ಲ ನೀವು ಅಲ್ಲಿ, ಇವ್ರುಗಳನ್ನ ಯಾಕೆ ವಜಾ ಮಾಡಿಲ್ಲ ನೀವು? ಯಾಕೆ ವಜಾ ಮಾಡಲಿಲ್ಲ? ನಾನು ತೋರಿಸ್ತಾ ಇದು ಡೂಪ್ಲಿಕೇಟ್ ಆಯಿತು, ತಮ್ಮದೇ ಸಹಿ ಐತಿ, ತಮ್ಮ ಇಲಾಖೆ ಸಹಿ, ತಾವೇ ಕ್ಯಾಡ ಬರ್ದ್ಬಿಟ್ಟಿದ್ರ ಅಲ್ಲಿ. ನಿಮ್ಮ ಅಫಿಷಿಯಲ್ ಸೀಲ್ ಸಿಕ್ಕಿಲ್ಲ ಅಷ್ಟೇ ಇಲ್ಲ ಇಲ್ಲಿ. ನೀವು ಅನ್ಕೊಂಡಿರ್ಬೋದು, ನೀವು ಹಾಸನ ಜಿಲ್ಲೆಗೆ ಹೊಸ್ತಾ ಬಂದಿರ್ಬೋದು ಇಲ್ಲಿ, ಆದ್ರೆ ಹಾಸನ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದು 50 ವರ್ಷ ದಾಟ್ತದೆ ನಮ್ದು. ನೀವು ಎಲ್ಲೋ ಒಂದ್ ಕಡೆ ಗೇಟ್ ಹಾಕ್ಬಿಟ್ಟು ವೆಲ್ಡಿಂಗ್ ಮಾಡಿ ಗೇಟ್ ಕ್ಲೋಸ್ ಮಾಡಿಬಿಟ್ರೆ ಶಿಸ್ತ ನಡೀತೈತೆ ಅಂತ ಅಲ್ಲ. ನಿಮ್ಮ ಡ್ಯೂಟಿ ಏನು? ತಾವು ಜಿಲ್ಲಾಧಿಕಾರಿ, ಜಿಲ್ಲಾ ದಂಡಾಧಿಕಾರಿ ಹೋಗಿ ಹಳ್ಳಿಗಳಿಗೆ ಪ್ರತಿ ತಾಲೂಕು ವಿಸಿಟ್ ಕೊಡಿ, ಕಚೇರಿ ಸಿಬ್ಬಂದಿಗಳು ಕೆಲಸ ಮಾಡಕ್ ಬಿಡಿ ಅಲ್ಲಿ.
ಇದು ದೇವಸ್ಥಾನದ ಆಡಳಿತ ಮಂಡಳಿ ಏನಿದೆ, ಮಂಡಳಿ ಏನಿದೆ, ಅದಕ್ಕೆ ಅಧ್ಯಕ್ಷ ಯಾರಿದ್ದಾರೆ ಅವರಲ್ಲಿ, ಆಡಳಿತಾಧಿಕಾರಿ ಅವ್ರು ನೋಡ್ಕೊತಾರೆ. ಅಲ್ಲಿ ಮೇಡಮ್ ಹೇಳಿದ್ರು ಕಳಿಸ್ತಾ ಇದೀವಿ, ಮೇಲ್ ಬಂದಿತ್ತು ಕಳಿಸ್ತಾ ಇದೀವಿ. ಯಾರೋ ಒಬ್ಬ ನಮ್ದು ಒಂದು ಪಟ್ಟಿ ಇದೆ, MLA ಕಚೇರಿಯಿಂದ PA letter ಬರ್ತಿದ್ದಾನೆ ಅಲ್ಲಿ, ಅದು ಬರ್ದವರಲ್ಲಿ ಹೆಸರು ನಾನು ನಿಮ್ ಮುಂದೆ ಹೇಳ್ತೀನಿ ನಾನು ನಿಮಗೆ. ಅಲ್ಲಿ ಅವರ ಶಿಫಾರಸಿನಂತೆ ಒಬ್ಬ MLA PA ಕಳಿಸಿದಾನೆ, ಮೇಲ್ ಕಳಿಸಿದ್ದಾನೆ ಅಲ್ಲಿ, ಇಂಥ ಕುಟುಂಬಕ್ಕೆ ಇಷ್ಟು ಪಾಸ್ಗಳನ್ನು ಕೊಡತಕ್ಕದ್ದು. ನಮ್ಗೆ ಅರ್ಥ ಆಯ್ತಲ್ಲ, ಯಾವ ಪುರುಷಾರ್ಥಕ್ಕೆ ಮಾಡ್ತಾ ಇದ್ರೆ ನೀವು ಇಲ್ಲಿ? ಇವತ್ತು ಹಾಸನ ಹಾಸನಾಂಬ ದೇವಿ ಇದ್ದಾಳಲ್ಲ, ಗ್ರಾಮ ದೇವತೆ ಹಾಸನ್ಗೆ ಸುಮಾರು 8ರಿಂದ 10 ಹಳ್ಳಿಗಳಿಗೆ ಗ್ರಾಮ ದೇವತೆಯಲ್ಲಿ ಹಾಸನ ನಗರಕ್ಕೆ ಸುತ್ತಮುತ್ತ ಇರೋ ಆಡಹಳ್ಳಿ ಆಗಿರ್ಬೋದು, ಬೂನಹಳ್ಳಿ ಆಗಿರ್ಬೋದು, ಮತ್ತು ಹಾಸನ ನಗರ ಆಗಿರ್ಬೋದು, ಆ ಭಾಗದಲ್ಲಿ ಗ್ರಾಮ ದೇವತೆ, ಕುಲದೇವತೆ, ಅವರ ವಂಶ ಪಾರಂಪರ್ಯ ಪೂಜೆ ಮಾಡೋಕೆ ದೇವತೆಗಳಲ್ಲಿ ಅವ್ರುಗಳಿಗೆ ಎಂಟ್ರಿ ಇಲ್ಲ. ಕ್ಯೂ ಅಲ್ಲಿ ಬರ್ಬೇಕು ಇವತ್ತು ಅವರಲ್ಲಿ. ಅಟ್ಲೀಸ್ಟ್ ಲಾಸ್ಟ್ ಒಂದು ದಿವಸನಾದ್ರೂ ಕೂಡ ಅಲ್ಲಿ ಆ ಭಾಗದ ID card ತೋರಿಸಿ, ಆಧಾರ್ ಕಾರ್ಡ್ ತೋರಿಸಿ ಅವ್ರಿಗೆ ಒಂದು ದಿವಸ ನೀವು ಬಿಡಂತ ಕೆಲಸ ಮಾಡಿದ್ರೆ ನಿಮ್ಗೆ ಒಪ್ಕೊತಿದ್ರೆ ನಿಮ್ಮ ನೈತಿಕತೆ ಇದೆ ಅಂತ ನಿಮ್ಗೆ ಅಲ್ಲಿ ನಿಮ್ಗೆ ಆ ಸ್ತಂಭ ಮೇಲೆ ಅಷ್ಟೊಂದು ಗೌರವ ಇದೆ ಅಂತ ಹೇಳಿ. ಅಲ್ಲ, ದೇವಿ ಪೂಜೆ ಮಾಡೋ ವಂಶಸ್ಥರಿಗೆ ಪೂಜೆ ಅವಕಾಶ ಇಲ್ಲ, ದರ್ಶನ ಮಾಡೋ ಅವಕಾಶ ಇಲ್ಲ, ಅವ್ರ ಕುಲಸ್ಥರಿಗೆ ಅವಕಾಶ ಇಲ್ಲ, ಅವ್ರ ಗ್ರಾಮ ದೇವತೆ ಗ್ರಾಮದವರಿಗೆ ಅವಕಾಶ ಇಲ್ಲ, ಸ್ಥಳೀಯರಿಗೆ ಅವಕಾಶ ಇಲ್ಲ. ಇನ್ನು ಯಾವ VIP ಬೇಕು ಸ್ವಾಮಿ ನಿಮ್ಗೆ? ನನ್ನ ತಾಯಿ ನಮ್ಮ ಜಿಲ್ಲೆ ದೇವತೆ ಅವಳು, ನಮ್ಮದೇ ತಾಯಿ ದರ್ಶನ ಇಲ್ಲ ಅಂತಂದ್ರೆ ಇನ್ ಯಾರು ಪುರುಷತ್ವ ಕೊಡ್ಬೇಕು ಹೇಳಿ? ಯಾರು ಪುರುಷತ್ವ ಕೊಡ್ಬೇಕು? ಅತಿವೃಷ್ಟಿ ಅನಾವೃಷ್ಟಿ ಪ್ರಾರಂಭವಾಗಿ ಜಿಲ್ಲೆಯಾದ್ಯಂತ ಕೆರೆ ಕೋಡಿಗಳು ಕೊಚ್ಚಿ ಹೋಯ್ತಾ ಇದ್ದಾವೆ, ಹಲವಾರು ಹಳ್ಳಿಗಳು ಮುಳುಗೋಗಿದೆ, ಇಡೀ ಆಡಳಿತ ಯಂತ್ರ ಸಂಪೂರ್ಣ ಕುಸಿದು ಬಿದ್ದೋಯ್ತು.
ಹಿಂಗೆ ಮಾಡ್ಬೇಕಾ?
ಕಾರಣ ಇಷ್ಟೆಲ್ಲ ನೋವುಗಳಿದ್ರೂ ಕೂಡ ವಿಶೇಷವಾಗಿ ಹಾಸನಾಂಬ ದೇವಿಯ ದರ್ಶನಕ್ಕೆ ನಾನು ವಿಶೇಷವಾಗಿ ನಾನೇನೋ ದೊಡ್ಡ ಸಾಧನೆಯನ್ನು ಮಾಡ್ತೀವಿ ಅಂತ ಹೇಳಿ ಟೊಂಕವನ್ನು ಹೊತ್ತು ಹಾಸನಾಂಬ ಸನ್ನಿಧಾನದಲ್ಲಿ ನಿಂತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಇತಿಹಾಸ ಇದುವರೆಗೂ ಕೂಡ ಯಾರು ಮಾಡಿಲ್ಲದಂತ ಕೆಲಸವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ, ಜಿಲ್ಲಾ ಸಮಿತಿ ಮಾಡಿದೆ ಅಂತ ಹೇಳಿ ಎಲ್ಲರೂ ಭಾಷಾಭವನ ತೋರಿಕೆಗಾಗಿ ಮಾಡ್ತಾ ಇದ್ದಾರೆ ಅವರು ಅಂತ ಹೇಳಿ. ಅವರು ಪ್ರಸಿದ್ಧಿ ಆಗಬೇಕು, ಜನರ ಮಧ್ಯೆ ಪ್ರಸಿದ್ಧಿ ಆಗಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸಿದ್ಧಿ ಆಗಬೇಕು, ಮತ್ತು ಅವ್ರ ಇನ್ಸ್ಟಾಗ್ರಾಮು ಫೇಸ್ಬುಕ್ ಅಲ್ಲಿ ಪ್ರಸಿದ್ಧಿ ಆಗ್ಬೇಕನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಅಂತ ಹೇಳಿದ್ರೆ ಸ್ಪಷ್ಟೀಕರಣವನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ನಿನ್ನೆ ರಾತ್ರಿ ಅರಕಲಗೂಡು ತಾಲೂಕಿನಲ್ಲಿ 2 ಕೆರೆ ಕೋಡಿ ಹೊಡೆದೋಗಿದೆ. ನಿಮ್ಗೆ ಅದು ವಿಡಿಯೋ ರಿಲೀಸ್ ಮಾಡ್ತೀನಿ ನಾನು ಈಗ. ಮತ್ತೆ ಹೊಳೆನರಸೀಪುರ ತಾಲೂಕಲ್ಲಿ ಕಾಮಸಮುದ್ರ ಗ್ರಾಮದಲ್ಲಿ ಒಂದು ಮನೆ ಕುಸಿದು ಬಿದ್ದೋಗಿದೆ ಮಳೆಗೆ. ಈಗ ಹಲವಾರು ನೋವುಗಳಿದ್ರು ಕೂಡ ಜಿಲ್ಲಾಧಿಕಾರಿ ಅವರು ತನ್ನ ಜವಾಬ್ದಾರಿಯನ್ನು ಮಾಡ್ತು. ನಾನು ಜಿಲ್ಲಾಧಿಕಾರಿ, ಜಿಲ್ಲಾ ದಂಡಾಧಿಕಾರಿ, ಇಡೀ ಹಾಸನ ಜಿಲ್ಲೆಗೆ ಜವಾಬ್ದಾರಿ ವ್ಯಕ್ತಿಯನ್ನು ಮರೆತು ಅಲ್ಲಿ ಹಾಸನಾಂಬ ಕಾಂಪೌಂಡ್ ಓಡಾಡ್ತಕ್ಕಂಥವ್ರಲ್ಲಿ ಅವ್ರ ಜವಾಬ್ದಾರಿ ಹೊತ್ಕೊಂಡು ನಿಂತ್ಕೊಂಡ ಮೇಲೆ ನೀವು ಅಲ್ಲಿ ಇನ್ನೊಬ್ಬ ಜಿಲ್ಲಾಧಿಕಾರಿ ಬೇಕು, ಯಾರೋ ಬೇರೆ ಜಿಲ್ಲಾಧಿಕಾರಿ ಸರ್ಕಾರ ನೇಮಕ ಮಾಡ್ಬೇಕಲ್ಲ. ಈಗ ಅಲ್ಲಿಗೆ ಜಿಲ್ಲಾಧಿಕಾರಿಯನ್ನು ಅಲ್ಲಿ ಕೊಟ್ಟ ಮೇಲೆ ನೀವು ಅಲ್ಲಿ ಜಿಲ್ಲಾ ವ್ಯವಸ್ಥೆ ಹದಗೆಟ್ಟೋಗಿದೆ, ಅಲ್ಲಿ ಬೇರೆ ಜಿಲ್ಲಾಧಿಕಾರಿಗಳನ್ನು ನೇಮಕ ಮಾಡಬೇಕು. ಸರ್ಕಾರ ಅದನ್ನು ಮಾಡಲಿಲ್ಲ. ಅಲ್ಲಿ ಬಹಳ ಪ್ರಮುಖವಾದ ಅಂಶ ಏನು ಅಂತಂದ್ರೆ, ಹಲವಾರು ರಾಜಕಾರಣಿಗಳು ಒಂದೊಂದು ಬಗೆಯ ರೀತಿಯನ್ನು ಹೇಳಿದ್ರು. ಈ ಗೋಲ್ಡನ್ ಪಾಸ್ ಸಂಬಂಧಪಟ್ಟಂತೆ ಹೇಳಿದ್ರು, ಟಿಕೆಟ್ ಬಗ್ಗೆ ಹೇಳಿದ್ರು. ನಾನು ಅಷ್ಟು ಟಿಕೆಟ್ ಖರೀದಿ ಮಾಡಿ, ಇಷ್ಟು ಟಿಕೆಟ್ ಖರೀದಿ ಮಾಡಿದ್ದೀನಿ ಅಲ್ಲಿ. ಇದುವರೆಗೂ ಕೂಡ ಗೋಲ್ಡನ್ ಪಾಸ್ ಎಷ್ಟು ಪ್ರಿಂಟ್ ಆಗಿದೆ ಅಂತ ಯಾರು ಪ್ರಚಾರ ಮಾಡಲೇ ಇಲ್ಲ ಅವರು. ಗೋಲ್ಡನ್ ಪಾಸ್ ಯಾರಿಗೆ ಕೊಡ್ತಾ ಇದ್ದೀರಾ? ನನಗೆ ಜಿಲ್ಲಾಧಿಕಾರಿಗಳ ಕಚೇರಿಯ ಒಬ್ಬ FDA ಇಂದ, FDC grade ಅಧಿಕಾರಿಗಳಿಂದ ಅನೌಪಚಾರಿಕವಾಗಿ ನನಗೆ ಕೆಲವು ದಾಖಲಾತಿಗಳು ಸಿಕ್ಕಿದೆ. ಈ ಪಾಸ್ಗಳನ್ನ ನೋಡಿ, ಇದು ರಮೇಶ್ ಅವರಿಗೆ ಕೊಟ್ಟಿರುವಂತ ಪಾಸ್, 3000 ಪಾಸ್. ಆಮೇಲೆ ಬಹಳ ಪ್ರಮುಖವಾಗಿ ಏನಂತ ಅಂದ್ರೆ, ಯಾವ ಯಾವ ಪಾಸನ್ನ ಯಾವ ದಿವಸ ಕೊಡಬೇಕು ಅಂತೇಳಿ, 10ನೇ ತಾರೀಕಿನ ದಿವಸ ಪಿಂಕ್ ಕಲರ್ ಪಾಸ್ ಅನ್ನು ಕೊಡಬೇಕು ಅಂತ, 11ನೇ ತಾರೀಕಿನ ದಿವಸ ಗ್ರೀನ್ ಕಲರ್ ಪಾಸ್ ಕೊಡಬೇಕು ಅಂತ, 12ನೇ ತಾರೀಕು ಲೈಟ್ ಗ್ರೇ ಅಂತ ಹೇಳಿ ನಿಮ್ಗೆ ಅದು ಕಳಿಸಿದ್ದೀನಿ. ಎಲ್ಲ ಕಲರ್ಸ್ ಡಿಸೈನ್ಸ್ ಎಲ್ಲ ಇದೆ, ಎಲ್ಲ ಹೇಳೋದು ತುಂಬಾ ಹೊತ್ತಾಗ್ತದೆ. ಒಬ್ಬನ್ ಮಾಡಿಕೊಂಡಿದ್ದಾರೆ, ಒಬ್ಬ ಮಹಾನುಭಾವನ. ಆತ ಒಂದು ಪ್ಯಾಕೆಟ್, ಒಂದು ಬಂಡಲ್ ತಗೊಂಬರ್ತಾನೆ ಮನೆ ಮುಖ್ಯಮಂತ್ರಿ ಆದ. ಇದನ್ನ ಎಲ್ಲಿ ಬೇಕಾ ಚಾಲೆಂಜ್ ಮಾಡ್ತೀನಿ ನಾನು ಅಲ್ಲಿ. CC camera footage, ಅಲ್ಲಿದ್ದ ವಿಡಿಯೋಗಳೆಲ್ಲ ತೆಗೆಸಿ. ಒಂದು ಬಂಡಲ್ ಪ್ಯಾಕ್ ತಗೊಂಡ್ಬರ್ತಾರೆ, ಮುಖ್ಯಮಂತ್ರಿ ಅವರು ಹ್ಯಾಂಡ್ ಕೊಡ್ತಾನೆ ಆತ. ಅದರಲ್ಲಿ 3000 ಪಾಸ್ ಇದ್ದಾವೆ. ಒಂದು ಪಾಸ್ ವ್ಯತ್ಯಾಸ ಇದ್ರೆ ಕೂಡ ನಾನು ನಿಮ್ಗೆ ಸರೆಂಡರ್ ಮಾಡ್ತೀನಿ. ನಾನು ನಿಮಗೆ ವಿತ್ ದಾಖಲೆ 3000 ಪಾಸನ್ನ ಮುಖ್ಯಮಂತ್ರಿಗಳು ಯಾರಿಗೆ ಕೊಡ್ತಾರೆ, ಅದನ್ನ ಸ್ಪಷ್ಟೀಕರಣವನ್ನು ಜಿಲ್ಲಾಧಿಕಾರಿಗಳು ಕೊಡ್ಬೇಕೀಗ.